ನಿಮ್ಮಿಂದ ನಾನು ಪಡಿತೀನಿ. ಪರಪ್ಪನ ಅಗ್ರಹಾರದಲ್ಲಿ ಒಂದು ವೇಳೆ ದುರ್ವರ್ತನೆಯನ್ನ ತೋರಿದ್ರೆ ಅಂತಹ ಸಂದರ್ಭದಲ್ಲಿ ದರ್ಶನ್ ಬೇರೆ ಜೈಲಿಗೆ ಶಿಫ್ಟ್ ಆಗೋದು ಪಕ್ಕಾ. ಅನುಚಿತ ವರ್ತನೆ ತೋರಿದ್ರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡೋದಿಕ್ಕೆ ಐಜಿಪಿಗೆ ಅಧಿಕಾರ ಕೊಟ್ಟಿದೆ ಕೋರ್ಟ್. ಬೇರೆ ಜೈಲಿಗೆ ಶಿಫ್ಟ್ ಮಾಡುವ ಅಧಿಕಾರ ಕಾರಾಗೃಹದ ಐಜಿಪಿಗೆ. ಸನ್ನಡತೆಯಿಂದ ಜೈಲಲ್ಲಿದ್ರೆ ಮಾತ್ರ ಪರಪ್ಪನ ಅಗ್ರಹಾರದಲ್ಲಿ ಅವಕಾಶ ಇರುತ್ತೆ. ಕಳೆದ ಬಾರಿಯಂತೆ ಕಳ್ಳಾಟ ಆಡಿದ್ರೆ ದರ್ಶನ್ ಎತ್ತಂಗಡಿ ಆಗೋದು ಗ್ಯಾರಂಟಿ. ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲಲ್ಲೇ ಉಳಿಯಲು ದರ್ಶನ್ಗೆ ಕೋರ್ಟ್ನಿಂದ ಅನುಮತಿ ಸಿಕ್ಕಿದೆ. ರಮೇಶ, ತಾವು ಕೂಡ ಅದನ್ನೇ ಹೇಳ್ತಾ ಇದ್ರಿ, ಒಂದು ವೇಳೆ ಪರಪ್ಪನ ಅಗ್ರಹಾರದಲ್ಲಿ ಮತ್ತೆ ಹಳೆಯದ್ದೇ ಚಾಳಿ ಮುಂದುವರಿಸಿದ್ರೆ, ಕಳ್ಳಾಟವನ್ನ ಮಾಡಿದ್ರೆ ಅಂತಹ ಸಂದರ್ಭದಲ್ಲಿ ಬೇರೆ ಜೈಲ್ಗೆ, ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆಗೋದು ಪಕ್ಕಾ ಆಗತ್ತೆ. ಸೊ ಆ ಅಧಿಕಾರ ಈಗ ಐಜಿಪಿಗೆ, ಕಾರಾಗೃಹದ ಐಜಿಪಿಗೆ ಕೋರ್ಟ್ ಕೊಟ್ಟಿರುವಂಥದ್ದು.
ಖಂಡಿತ ವೀಣಾ, ಅಂದ್ರೆ ಇಲ್ಲಿ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶವನ್ನು ಅಂದ್ರೆ ಆರ್ಗ್ಯುಮೆಂಟ್ ಅನ್ನು ಮಾಡುವಂತ ಸಂದರ್ಭದಲ್ಲಿ ಕೂಡ ದರ್ಶನ್ ಪರ ವಕೀಲರು ಪದೇ ಪದೇ ಅಂದ್ರೆ ವಾದವನ್ನ ಮಾಡಿದ್ರು. ಅಂದ್ರೆ ಈ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಚೀಫ್ ಸೂಪರಿಂಟೆಂಡೆಂಟ್ಗೆ ಅಧಿಕಾರವೇ ಇಲ್ಲ, ಅಂದ್ರೆ ಯಾವುದೇ ಕೈದಿಯನ್ನ ಅಥವಾ ವಿಚಾರಣಾಧಿ ಕೈದಿನ ಒಂದು ಸಕಾರಣ ಇಟ್ಟುಕೊಂಡು ಬೇರೆ ಜೈಲಿಗೆ ಶಿಫ್ಟ್ ಮಾಡಬೇಕು ಅಂತಂದ್ರೆ IG ದರ್ಜೆಯ ಅಧಿಕಾರಿ ಅದನ್ನ ತೀರ್ಮಾನವನ್ನ ಮಾಡಬೇಕು, ಆದ್ರೆ ಇಲ್ಲಿ ಸೂಪರಿಂಟೆಂಡೆಂಟ್ಗೆ ಅವಕಾಶಗಳಿಲ್ಲ ಅನ್ನುವಂಥದ್ದನ್ನೇ ವಾದವನ್ನ ಮಾಡಿದ್ರು. ಸೊ ಹಾಗಾಗಿ ಅಧಿಕಾರ ಇಲ್ಲದ ವ್ಯಕ್ತಿ ಇಲ್ಲಿ ಸಲ್ಲಿಸಿದ್ದಾರೆ, ಹಾಗಾಗಿ ಅರ್ಜಿಯನ್ನು ವಜಾ ಮಾಡಬೇಕು ಅನ್ನುವಂತ ಒಂದು ವಾದವನ್ನು ಮಾಡಿದ್ರು. ಈಗ ಕೋರ್ಟು ಅದನ್ನೇ ಕೂಡ ಹೇಳ್ತಾ ಇರುವಂತದ್ದು. ಅಂದ್ರೆ ಇಲ್ಲಿಯವರೆಗೆ ನಡೆದಂತ ಅಂದ್ರೆ ವಾದ ಪ್ರತಿವಾದದಲ್ಲಾಗ್ಲಿ ಮತ್ತೆ ಸಲ್ಲಿಸಿರುವಂತಹ ದಾಖಲೆಗಳು ಮತ್ತು ಪರಿಸ್ಥಿತಿಗಳನ್ನು ನೋಡಿದ್ರೆ ಸಕಾರಣ ಕಾಣ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಮುಂದಿನ ದಿನಗಳಲ್ಲಿ ಒಂದು ದುರ್ವರ್ತನೆ ಅಥವಾ ಅಲ್ಲಿ ಶಿಫ್ಟ್ ಮಾಡಬೇಕಾ ಅನಿವಾರ್ಯವಾದಂತ ಘಟನೆಗಳೇನಾದ್ರು ನಡೆದದ್ದೇ ಆದಲ್ಲಿ ಅಂತ ಸಂದರ್ಭದಲ್ಲಿ IGP prison ಅವರೇ ತೀರ್ಮಾನವನ್ನು ತೆಗೆದುಕೊಳ್ಳಬಹುದು. ಇಲ್ಲಿ ಒಂದು ವಿಶೇಷವಾಗಿ ಗಮನಿಸಬೇಕಾದಂತದ್ದು, ಆ ಸಂದರ್ಭದಲ್ಲಿ ಮತ್ತೆ ಕೋರ್ಟಿಗೆ ಬಂದು ಅರ್ಜಿ ಹಾಕಿ ವಾದ ಪ್ರತಿವಾದವನ್ನು ಮಾಡಿ ಕೋರ್ಟ್ನಿಂದ ಯಾವುದೇ ಆದೇಶವನ್ನು ಪಡ್ಕೊಳ್ಳುವಂತ ಅಗತ್ಯ ಇಲ್ಲ. ಆಗ IGP prison ಅವರೇ ತೀರ್ಮಾನವನ್ನು ತೆಗೆದುಕೊಂಡು ಆ ಮೂಲಕ ಶಿಫ್ಟ್ ಮಾಡಲಿಕ್ಕೆ ಅವಕಾಶಗಳು ಅವರಿಗೆ ಪೂರ್ಣ ಅಧಿಕಾರ ಇದೆ ಅಂತೇಳಿ ಕೋರ್ಟ್ ಹೇಳಿದೆ. ಹಾಗಾಗಿ ಇನ್ನು ಮುಂದೆ ಕೂಡ ಅಂದ್ರೆ ಇಲ್ಲಿ ಇಷ್ಟು ದಿನ ಹೇಗೆ ಈಗ ಎರಡನೇ ಬಾರಿ ಜೈಲಿಗೆ ಹೋದ ನಂತರ ಹೇಗೆ ಅವರು ಯಾವುದೇ ಅಂದ್ರೆ ಹೊರಗಡೆ ಓಡಾಡ್ದಂಗೆ ಬೇರೆ ಜೊತೆ ಕಾಂಟ್ಯಾಕ್ಟ್ ಇಲ್ಲದೆ ಅಥವಾ ಬೇರೆ ಅಂದ್ರೆ ದುರ್ವರ್ತನೆ ಇಲ್ಲದೆ ರೀತಿ ಇದ್ದಾರೆ ಅನ್ನುವಂಥದ್ದನ್ನ ಅವರೇನು ಅವ್ರ ಪರ ವಕೀಲ ಹೇಳ್ತಿದ್ದಾರೆ, ಅದೇ ರೀತಿಯೇ ಮುಂದುವರಿಬೇಕು. ಅಥವಾ ಒಂದು ವೇಳೆ ಏನಾದರೂ ಬೇರೆ ಕೈದಿಗಳ ಜೊತೆ ಸೇರ್ಕೊಳ್ಳುವಂಥದ್ದು ಮತ್ತೆ ಏನೋ ಫೆಸಿಲಿಟಿಗಳನ್ನು ಪಡ್ಕೊಳ್ಳುವಂಥದ್ದು ಪ್ರಯತ್ನ ಮಾಡುವಂಥದ್ದಾಗ್ಲಿ ಅಥವಾ ಅಲ್ಲಿರುವಂತಹ ಸಿಬ್ಬಂದಿಗಳ ಜೊತೆ ಅವ್ರಿಗೆ ಒಂದಷ್ಟೇ ಕರಪ್ಟ್ ಮಾಡಿ ಅಥವಾ ಅಲ್ಲಿಂದ ಏನಾದರೂ ಬೇರೆ ಬೇರೆ ವಸ್ತುಗಳನ್ನು ಪಡ್ಕೊಳ್ಳುವಂತಹದ್ದು ಬೇರೆ ಇನ್ನೇನೇ ಅವಘಡಗಳಿಗೆ ಕಾರಣ ಆಗಿದ್ದೆ ಆದಲ್ಲಿ ಅಂತಹ ಸಂದರ್ಭದಲ್ಲಿ ಕಾರಾಗೃಹ ಇಲಾಖೆಯ IGP ದರ್ಜೆಯ ಅಧಿಕಾರಿ ಅದನ್ನ ತೀರ್ಮಾನವನ್ನು ತೆಗೆದುಕೊಂಡು ಆದ್ರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಿಕ್ಕೆ ಪೂರ್ಣ ಅಧಿಕಾರ ಇದೆ ಅನ್ನುವಂಥದ್ದನ್ನ ಹೇಳ್ತಾ ಇದೆ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಸದ್ಯಕ್ಕೆ ಅವರೀಗ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಂತೆ ಕಾಣ್ತಾ ಇರುವಂತದ್ದು. ಆದ್ರೆ ಮುಂದೆ ಪರ್ಮನೆಂಟ್ ಆಗಿ ಈ ಬೇರೆ ಜೈಲಿಗೆ ಶಿಫ್ಟ್ ಆಗುವಂತದ್ದು ಇಲ್ವೇ ಇಲ್ಲ ಅನ್ನುವಂಥದ್ದಿಲ್ಲ. ಆದ್ರೆ ಅದ ತೀರ್ಮಾನ ತೆಗೆದುಕೊಳ್ಳುವಂಥದ್ದು ಜೈಲು ಅಧಿಕಾರಿಗಳೇ ತೆಗೆದುಕೊಳ್ತಾರೆ, ಅದಕ್ಕೆ ಪೂರ್ಣ ಅಧಿಕಾರ ಇದೆ ಅನ್ನೋದನ್ನ ಕೋರ್ಟ್ ಹೇಳಿರುವಂತಹದ್ದು. ಮತ್ತೆ ಇನ್ನೇನು ಕೆಲವೇ ಒಂದೆರಡು ಮೂರು ವಾರಗಳಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಏನೋ ಟ್ರಯಲ್ ಶುರುವಾಗುವಂತಹ ಸಾಧ್ಯತೆಗಳು ಕೂಡ ಇರುವಂತಹದ್ದು ವೀಣಾ. ಅಂದ್ರೆ ಈಗಾಗಲೇ ಈ ಕೋರ್ಟ್ ಇವತ್ತು ಬೆಳಿಗ್ಗೆ ಕೂಡ ಚಾರ್ಜಸ್ ಅನ್ನ ಫ್ರೇಮ್ ಮಾಡೋಣ ಅನ್ನುವಂಥದ್ದನ್ನ ಹೇಳಿದ್ರು. ಆದ್ರೆ ಕೆಲವು ಪರ ವಕೀಲರು, ಕೆಲ ಪ್ರದೋಷ್ ಮತ್ತೆ ಇನ್ನೊಂದಿಬ್ರು ಆರೋಪಿಗಳ ಪರ ವಕೀಲರು ನಾವು ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕ್ತೀವಿ, ಅವಕಾಶವನ್ನು ಮಾಡಿಕೊಡಿ ಅನ್ನೋದನ್ನು ಕೇಳಿದ್ರು. ಆದ್ರೆ ಆ ಸಂದರ್ಭದಲ್ಲಿ ನ್ಯಾಯಾಧೀಶರು ಹೇಳಿರುವಂತಹದ್ದು ಸುಪ್ರೀಂ ಕೋರ್ಟ್ನ ಒಂದು ಡೈರೆಕ್ಷನ್ಸ್ ಇದೆ, ಈ ಸಂದರ್ಭದಲ್ಲಿ ನಾವು ಇದನ್ನ ಎಕ್ಸ್ಪೀಡಿಯಸ್ ಟ್ರಯಲ್ ಅನ್ನ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದ್ರಿಂದ ಆದಷ್ಟು ಬೇಗ ಟ್ರಯಲ್ ಅನ್ನ ಶುರು ಮಾಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು ಒಂದೆರಡು ಮೂರು ವಾರದಲ್ಲಿ ಈ ಒಂದು ಟ್ರಯಲ್ ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಆರೋಪಿಗಳು ಬಂದು ಹೋಗ್ಲಿಕ್ಕೆ ಕೋರ್ಟ್ಗೆ ನೇರವಾಗಿ ಪ್ರೆಸೆನ್ಸ್ ಅನ್ನ ಮಾಡಬೇಕು ಇರಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಕರ್ಕೊಂಡು ಹೋಗಿ ಬರ್ಲಿಕ್ಕೆ ಕೂಡ ಬೆಂಗಳೂರಿನಲ್ಲಿ ಇಟ್ಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಅಂತ ಸಂದರ್ಭದಲ್ಲಿ ಏನಾದರೂ ಮತ್ತೆ ಅವರ ವರ್ತನೆಯಲ್ಲಿ ವ್ಯತ್ಯಾಸಗಳಾಗಿ ಅಥವಾ ಜೈಲಿನಲ್ಲಿ ಅವರಿಂದ ಸಮಸ್ಯೆಗಳಾಯಿತು ಅನ್ನುವಂಥದ್ದಾದ್ರೆ ಜೈಲಿನ ಅಧಿಕಾರಿಗಳೇ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಬೇರೆ ಯಾವುದೇ ಜೈಲಿಗೆ, ಬಳ್ಳಾರಿ ಜೈಲು ಅಥವಾ ಬೇರೆ ಯಾವುದೇ ರಾಜ್ಯದ ಜೈಲುಗಳಿಗೆ ಶಿಫ್ಟ್ ಮಾಡಲಿಕ್ಕೆ ಅವಕಾಶಗಳು ಕೂಡ ಈಗ ಕೋರ್ಟು ಕೊಟ್ಟಿರುವಂತಹದ್ದು ಅಧಿಕಾರಿಗಳಿಗೆ, ಜೈಲು ಅಧಿಕಾರಿಗಳಿಗೆ. ವೀಣಾ.
ಎಸ್ ರಮೇಶ್, ಬರ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.